ಹಲೋ ಎವ್ರಿವನ್, ಇಪ್ಪತ್ತನೇ ಪ್ರಶ್ನೆಯನ್ನ ನೋಡೋಣ. ಒಂದು ವಿದ್ಯುತ್ ಮಂಡಲದಲ್ಲಿ ಓವರ್ಲೋಡ್ ಉಂಟಾಗಲು ಕಾರಣವೇನು? ಒಂದು ವೇಳೆ ಸಜೀವ ತಂತಿ ಮತ್ತೆ ಆ, ತಟಸ್ಥ ತಂತಿ ಇದೆರಡು ಸಜೀವ ತಂತಿ ಹಾಗೂ ತಟಸ್ಥ ತಂತಿಗಳ ನೇರ ಸಂಪರ್ಕ ಆದಾಗ, ಸಜೀವ ತಂತಿ ಅಂದ್ರೆ ಅದ್ರ ಮೂಲಕ ವಿದ್ಯುತ್ ಪ್ರವಾಹ ಆಗ್ತಾ ಇರುವಂತಹ ತಂತಿಯಾಗಿರತ್ತೆ ಅದು, ಮತ್ತೆ ತಟಸ್ಥ ತಂತಿಗಳ ಮೂಲ ನೇರ ಸಂಪರ್ಕ ಆದಾಗ ಏನಾಗತ್ತೆ? ಓವರ್ಲೋಡ್ ಆಗತ್ತೆ. ಅದೇ ರೀತಿಯಲ್ಲಿ ಹಲವಾರು ಉಪಕರಣಗಳನ್ನ ಒಂದೇ ಸಾಕೆಟಿಗೆ ಜೋಡಿಸಿದಾಗ ಆಗ್ಲೂ ಕೂಡ ಓವರ್ಲೋಡ್ ಆಗುವಂತಹ ಸಾಧ್ಯತೆ ಇರತ್ತೆ. ಹಾಗೆ ಇನ್ನೊಂದು ಅಂತ ಅಂದ್ರೆ, ಯಾವಾಗಾದ್ರೂ ವಿದ್ಯುನ್ ಮಂಡಲದಲ್ಲಿ ಅತಿ ಹೆಚ್ಚಿನ ವಿಭವಾಂತರ, ವೋಲ್ಟೇಜ್ನ ವ್ಯತ್ಯಾಸ ಉಂಟಾದಾಗ್ಲೂ ಸಹ ಓವರ್ಲೋಡ್ ಆಗುವಂತಹ ಸಾಧ್ಯತೆ ಇರತ್ತೆ. ಇದೆಲ್ಲದೂ ಓವರ್ಲೋಡ್ಗೆ ಕಾರಣಗಳಾಗಿರತ್ತೆ.